ನೋಡಿದ್ರೆ ಕೈ ಎತ್ತಿ ಮುಗಿಯೋಂಗಿರ್ಬೇಕು, ಕೈ ಬಿಡುವಂಗಿರ್ಬಾರ್ದು. ಭಾನುವಾರ ಒಳ್ಳೊಳ್ಳೆ ಫಿಗರ್ಗಳು ಇರ್ತವೆ. ಅವನು ಎತ್ತಿ ಎತ್ತಿ ತೋರಿಸ್ತಾ ಇರ್ತೀವಿ, ಅವ್ನು ತೋರಿಸ್ತಾ ಇರ್ತಾನೆ, ನಾವು ನೋಡ್ತಾ ಇರ್ಬೇಕು.
Love chicken, mutton, liver fry, ಗುಂಡ್ಕಾಯಿ ಎಲ್ಲ ಇದೆ. ಹೋಯ್ತಿದೆ.
ಸಾರ್ ತಿರುಮೋಕಿ ಜೀವನ ನಮ್ಮದಲ್ಲ ಖಾಲಿ ಕೂತು ಬೋರಾಗಿದೆ. ಅದಿರೋ ನೋಡ್ರಪ್ಪ, ಇವನ್ಗೆ ಇವ್ನ್ ಕಟಿಂಗ್ಗೆ ಕಾಸು ಹೆಂಗಿದೆ ಕಟಿಂಗು.
ನಾಕೆ ನಾಟಕ ಕಲ್ತಿದ್ದರು ಕೋಪಕಲೆ ನಾನು ಇಲ್ಲೇ ಕಾಲ ಇದು ಬರ್ತದೆ ಎಕ್ಸಾಮ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವ್ರು ಕಟಿಂಗ್ ಆದಿರಾ ಫ್ರೆಂಡ್ಸ್ ನೀವು.
ಕಟಿಂಗ್ ಅದಿರೋ ನೋಡ್ರಪ್ಪ, ಇವನ್ಗೆ ಇವ್ನ್ ಕಟಿಂಗ್ಗೆ ಕಾಸು ಹೆಂಗಿದೆ ಕಟಿಂಗು. ಈ ಕಡೆ ನೋಡ, ಈ ಕಡೆ ನೋಡ, ಈ ಕಡೆಯಿಂದ ಏನೋ ಇದು, ಈ ಕಡೆಯಿಂದ ರಜನಿಕಾಂತ್, ರಜನಿಕಾಂತ್.
ಮುಷೀರ್ ಖಾನ್. ಈ ಕಡೆ ಸಲ್ಮಾನ್ ಖಾನ್, ಈ ಕಡೆ ಮುಷೀರ್ ಖಾನ್.
ಹೆಂಗಿದ್ದಾನ?
ಸಲ್ಟ್ಕಾದನು.
ಇವನ್ ಶರ್ಟ್ ಕಾದೇವನ ನಾವು, ಓಲಿ ಇವನ್ ಪ್ಯಾಂಟ್ ಕಾದೇವನ ನಾವು, ಇವನ ಅಂಡರ್ವೇರ್ ಅವೆಲ್ಲ ಬೇಡ.
ನಿಕ್ಕರ್ಗೆ ಚಪ್ಪಲಿ
ನಂಬಿಕೆಯ ಮತ್ತ ಮೊದಲ ದೈವತೆ.
ಇದು ಬೊಂಬೆನಾಡು ಚನ್ನಪಟ್ಟಣ ಬಿಟ್ಟು ಇನ್ ಮುಂದೆ ಬರೋದೇ ರಾಮನಗರ.
ತೋಪು.
ಇದು ನೀಲಗಿರಿ ತೋಪ್ ಇದು.
ಅಲ್ಲ, ಅಡಿಗೆ ಮಾಡ್ಕೊಂಡು ಉಂಟಾರೆ ನೋಡಿ, ಸೇವೆ ಮಾಡ್ಕೊಂಡು ಉಂಟಾರೆ.
ಆದ್ರೆ ಎಲ್ಲ ಒಣಗೋಗದೆ. ಇದು
ನೋಡಿ ಫ್ರೆಂಡ್ಸ್, ಇಲ್ಲಿ ಯಾರ ಬಂದಿದ್ರ ಅಂತ ಕಮೆಂಟ್ ಹಾಕಿಲ್ಲ.
ಇವನ್ಗೊಂಥರ ಸುಮ್ಮನ ಹುಡುಗಿ ಅಂತ. ಮತ್ತೆ ಇದೇ ಕೆಂಗಲ್ಲು ನೋಡ್ಕೊಬಿಡಿ.
ನಡೀರ.
ಇದು ಜ್ಯೂಸ್ ಕುಡಿದ್ರೆ ಹೀಟು, ಕಬ್ಬಿನ ಜ್ಯೂಸು. ಮತ್ತೆ ಇವತ್ತು ಭಾನುವಾರ ಒಳ್ಳೊಳ್ಳೆ ಫಿಗರ್ಗಳು ಇರ್ತವೆ.
ಹೋಗಿಲ್ರಿ ಯಾರನ್ನ ನೋಡಿ ಎಲ್ಲಿದಾವ.
ಹೋಗ್ತಾರೆ ನೋಡ್ತಾರೆ.
ಇಲ್ಲ ನೋಡ
ಹೋಗಿ.
ಚಿಟ್ಟ ಮಾತು.
ಕೊಟ್ಟು ಇಲ್ವೇಗ ಅವನೇನ್ ಅವನು ನಮ್ಮನ್ ಪಾಟಿ ಕ್ವಾಟ್ಲೆ ಕೊಡ್ತೀಯಲ್ಲ, ನಮ್ಮನ್ ಪಾಟಿ ಕ್ವಾಟ್ಲೆ ಕೊಡ್ತೀಯಲ್ಲ. ಮತ್ತೇನ್
ಗೈಸ್, ಈಗ ಒಂದು ವಾಲೆ ತಗೊಂಡು ಅಲ್ಲಿ ಕೆಂಗಲಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ. ಮತ್ತೆ ಇವನು ವಾಲೆ ನೋಡಿ, ಇದೆಲ್ಲ ವಾಲೆ, ಇದು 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 ನೋಡಿ, ಈ ವಾಲೆ ಸೂಪರ್ ಆಗೈತೆ.
ಇದು
ಇದು ಸ್ವಲ್ಪ ಹಳ್ಳೆಲ್ಲ ಉದ್ರೋಗಿತ್ತು ಇದ್ರಲ್ಲಿ. ಇರಿ ಸ್ವಲ್ಪ, ಇದು ಕ್ಯಾಮ್ರಾ ಸರಿ ಇಲ್ಲ, ನೀಟಾಗಿ ಕಾಣಿಸ್ತಾ ಇಲ್ಲ. ಕ್ಯಾಮ್ರಾ ಸರಿ ಇಲ್ಲ, ನೀಟಾಗಿ ಕಾಣಿಸ್ತಾ ಇಲ್ಲ. ನೋಡಿ ಎಲ್ಲ ಮಡ್ಚೋಗಿತ್ತು ನೋಡಿ. ಹಾಕು ನಮ್ ಗ್ರೂಪಲ್ಲಿ ಬರ್ದು ಗಡ್ಡ ಬರ್ದೇ ಇರೋ ಗಾಂಡ ನನ್ ಮಗ ಒಬ್ನೇ ಇರೋನು ನೋಡಿ. ಅಲ್ಲಿ ಗಡ್ಡ ಬರ್ದೇ ಇದ್ರು ಎರಡಿರು ಕೂದ್ಲ. ಇವನಬ್ಬ ಇವನ್ಗೆ ಎಲ್ಲೆಲ್ಲ ಬರ್ಬೇಕಾದ್ರೆ ಗಡ್ಡ ಎಲ್ಲ ಇಲ್ಲಿ ಬಂದ್ಬಿಟ್ಟವೆ.
ಗೈಸ್, ಇವರು ಸಾವ್ಕಾರ ಮಂದಿ ಚಪ್ಪಲಿ ನೋಡಿ, ಈ ಸಾವ್ಕಾರ ಮಂದಿ ಚಪ್ಪಲಿ ನೋಡಿ, ನಾವು ಸಾವ್ಕಾರ ಮಂದಿ ಚಪ್ಪಲಿ ನೋಡಿ, ನಾವು ಈಗ ಬೈ ಗೈಸ್ ನೀವೇ ಹೇಳ್ಬಿಡಿ, ಇದು ಸಾವ್ಕಾರ ಮಂದಿ ಚಪ್ಪಲಿನ, ಇದು ಯಾರು ಏನೇನು ಸಾವ್ಕಾರ ಮಂದಿ ಚಪ್ಪಲಿನ ಅಂತ ಹೇಳ್ಬಿಡಿ.
ನೀವು ಸಾಕರ್ ಬಂದ್ ನೋಡಿ, ನಮ್ದಿನ್ನೂ ಅರ್ಧ ನೋಡಿ.
ಮತ್ತೆ ಈ ಸಲ್ಟ್ ನೋಡಿ, ಕ್ವಾಲಿಟಿ ಸಲ್ಟು, ಈ ಸಲ್ಟ್ಗೆ ಕಾಸು. ನಮ್ ನೋಡಿ ಕಿತ್ತೋಗಿರೋ ಸಲ್ಟ್ ಇದು. ಇವ್ರು ನೋಡಿ ಒಳ್ಳೆ ಬ್ರ್ಯಾಂಡೆಡ್, ಆದರೂ ಇವ್ರ ಕಟಿಂಗ್ ಬಗ್ಗೆ ಹೇಳಬೇಕು, ಇವ್ರ ಕಟಿಂಗೇ ಕಾಸು.
ಅಂಡ್ರ ರೂಪದೇನು
ಏ ಅವೆಲ್ಲ ತೋರಿಸ್ಬೇಡ ಆಮೇಲೆ.
ಟೈಮ್ ಎಷ್ಟು ನೋಡ,
ಗೈಸ್ 20,000 ಒಂದೊಂದು ರೂಪಾಯಿ ಹಾಕ್ಬಿಡಿ, ಒಂದು ತಿಥಿ ಮಾಡ್ಬಿಡು.
ಟೈಮ್ ಎಷ್ಟು ನೋಡಲ್ಲ.
ಟೈಮು 12:23 ಆಯಿತು. ಓ ಗೈಸ್, ನಾವು ಏನ್ ಬಿಟ್ರು ಇವನು ಈ ನನ್ನ ಮಗ ಅಂತ ನಮ್ಗೆ ಬಿಡಲ್ಲ. ಅವನು ಎತ್ತಿ ಎತ್ತಿ ತೋರಿಸ್ತಾ ಇರ್ತೀವಿ, ಅವ್ನು ತೋರಿಸ್ತಾ ಇರ್ತಾನೆ, ನಾವು ನೋಡ್ತಾ ಇರ್ಬೇಕು.
ಲವ್
ಗೈಸ್ ನೋಡಿ, ಅಲ್ಲಿ ಪೊಲೀಸ್ ಹಿಡಿತಾವ್ರೆ, ನಾವು ಈ ಕಡೆ ಹೋಯ್ತಾ ಇದೀವಿ.
ಆ ಕಡೆ ಹಿಡ್ಕೊತಾರೆ,
ಯಾಕಂದ್ರೆ ಇವನು CM ಮಗ, ಇವನು ಯಡಿಯೂರಪ್ಪ ಇವನು.
ನಮ್ಮ ಮಗ ಅವನು.
ನೋಡಿ ಫ್ರೆಂಡ್ಸ್, ಅವರೆಲ್ಲ ಕಾರಲ್ಲಿ ಹೋಯ್ತಾವ್ರೆ, ನಾವು ಗಾಡೀಲಿ ಹೋಯ್ತಾ ಇದೀವಿ. ನೋಡಿ ಎಷ್ಟು ಸ್ಪೀಡಾಗಿ ಹೋಯ್ತಾವ್ರೆ ಕಾರಲ್ಲಿ. ನಮ್ಗೆ ನಾವು ಕಾರಲ್ಲಿ ಹೋಗ್ಬೇಕಂತ ಆಸೆ, ಏನ್ ಮಾಡ್ತೀರಾ, ಆದ್ರೆ ಕಾರಲ್ಲಿ ಹೋಗಕ್ ಆಗಲ್ಲ. ಈಗ ನಾವು ಗಾಡೀಲಿ ಹೋಯ್ತಾ ಇದೀವಿ, ನಾಳೆ ದಿನ ಕಾರಲ್ಲಿ ಹೋಗ್ಬೋದು.
20,000 ಜನ ಫಾಲೋವರ್ಸು, 5,000 ಹಾಕ್ಬಿಡಿ ನಾನು ತಗೋತೀನಿ ಕಾರ.
ಇವ್ನ್ ತಿಥಿ ಮಾಡ್ಬಿಡು, 5,000 ಹಾಕ್ಬಿಡು, 5,000 ಹಾಕ್ಬಿಡು.
ಹಾ, ಇದೆಲ್ಲ.
ನೆಕ್ಸ್ಟ್ ಇದೇ ಅನ್ಸುತ್ತೆ. ನಾವು ನೆರವಿಗೆ ಬಂದಿರೋದು.
ಹಾ ಇಲ್ಲಿ ಯಾರಲ್ಲ
ನಮ್ಮೂರವರೆಲ್ಲ ಇಲ್ಲೇ ಬಂದವ್ರೆ.
ನಿಮ್ ಯಾರಪ್ಪ ಕರೆದಿರೋರು?
ಈಗ ಊಟ ಮಾಡ್ಬೇಕಾದ್ರೆ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ.
ಇದೇನೆ ಅಲ್ಲಿ ಮುಂದೆ ಹೋಗುತ್ತಾರೆ.
ಗೈಸ್ ಈಗ ಊಟ ಮಾಡಕ್ ಹೋಯ್ತಾ ಇದೀವಿ. ಊಟ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ, ಹೆಂಗಿರುತ್ತೆ ಏನೋ ಅನ್ನೋದು ಬೇಡ, ಒಟ್ಟಲ್ಲಿ ಊಟಕ್ಕೆ ಕರೆದವ್ರೆ, ಊಟ ಮಾಡ್ಕೊಂಡು ಹೋಗೋಣ.
ಚಿಕನ್, ಮಟನ್, ಲಿವರ್ ಫ್ರೈ, ಗುಂಡ್ಕಾಯಿ ಎಲ್ಲ ಇದೆ.
ಊಟ ಆದ್ಮೇಲೆ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ.
ಇಲ್ಲ ಬರೀ ಬಿಟ್ಬಿಟ್ಟಿದ್ದೀನಿ ಎಲ್ಲಾನು.
ಗಾಯ್ಸ್ ಈಗ ಕೊನೆಗೆ ಊಟ ಮಾಡಿದ್ಮೇಲೆ ನಮ್ಗೆ ಅನ್ಸಿದ್ದು ಏನಂದ್ರೆ.